ಸತೀಸ ಸತೀಸ, ಇದೇನು ಲೈನ್ ಕೂತಿದ್ದಿ? ಏನಾಯ್ತಾ? ಓ ಮಾವಯ್ಯ ಬಾ. ಇದ್ಯಾಕ್ಲಾ ಹಿಂಗೆ ಕೂತಿದ್ದಿ? ಏ ಏನಿಲ್ಲ ಕಣೇಳು, ಸುಮ್ಕೆ ಕೂತಿದ್ದೆ. ಮುರಳಿ ಫೋನ್ ಮಾಡಿದ, ಹೊಂಟವ್ರಂತೆ ಮನೆ ಬಿಟ್ಟು, ಅದಕ್ಕೆ ಕಾಯ್ತಾ ಇದ್ದೆ. ಇದ್ಯಾಕೆ ನಿದ್ದೆ ಗಂಡಲ್ಲಿ ಮಾತಾಡ್ತಿದ್ದಿ? ಯಾಕೆ ನಿದ್ದೆ ಮಾಡಲಿಲ್ಲ ರಾತ್ರಿ? ಓ ನಿದ್ದೆಯಾ ಮಾಡ್ದೇನೋ, ಎಷ್ಟೊತ್ಕೋ ಮಾಡಿದೆ, ಅದು ಇವಾಗ ಮಂಪ್ರು ಎಳಿತಾ ಅದೇ. ಏನ ನಿದ್ದೆ ಎಷ್ಟೊತ್ಕೋ ಮಾಡ್ದ? ಅದೇ ಯಾಕ್ಲಾ? ಸರಿ ಹೊತ್ನಾಗ ಮನಿಕೊಂಡು ನಿದ್ದೆ ಮಾಡಿ ಎದ್ದೇಳಕ್ ಹಾಕಿಲ್ವೇ? ಹಾಂ, ನೀನೊಳೆ ಸರಿಯಾಗಿ ಹೇಳ್ದೆ. ನಾನು ನಿದ್ದೆ ಮಾಡಕ್ಕೆ ನನ್ನ ನೆಂಟ್ರು ಬಿಡ್ಬೇಕಲ್ಲ. ಥೂ ನಾಚಿಗೆಟ್ಟವನೆ, ಹಿಂಗೆಲ್ಲ ಮಾವನ ಮುಂದೆ ಮಾತಾಡೋದು? ಎಂಡ್ರು ಪಕ್ಕದಲ್ಲಿ ನಿಂತ್ಕೊಂಡು ಹೆಂಗೆ ಮಾತಾಡ್ತಿದ್ದಿಲ್ಲ ರೀ? ನಿಮ್ಗೈತಿರ್ರಿ. ಅಯ್ಯಯ್ಯೋ ಮಾವಯ್ಯ ಏನಂತ ತಿಳ್ಕೊಬಿಟ್ಟ? ಅಯ್ಯೋ ಮಾವಯ್ಯ ಏನಂತ ತಿಳ್ಕೊಬಿಡ, ಅಲ್ಲೋ ನನ್ನ ನೆಂಟ್ರು ಕಣ್ಣು ಹೆಂಗ್ ಬಿಡ್ತಾಳ ಅಂದ್ಮೇಲೆ ತಪ್ಪು ತಿಳ್ಕೊಬಿಟ್ಟಲ್ಲ ಯಪ್ಪ. ಅದು ನನ್ನ ನೆಂಟ್ರು ನಾನು ಬಿಡಕ್ಕಿಲ್ಲ ಅಂದಿದ್ದು. ಇವತ್ತು ಗಂಡಿನ ಮನೆಯವ್ರು ಬರ್ತಾರೆ ಅಂತವ, ರಾತ್ರಿ ಸಾವ್ಗೆಗೆ ಅದಕ್ಕೆ ಇದಕ್ಕೆ ಅಂತ ಅಡುಗೆ ಮಾಡ್ಕೊಂಡು ನನ್ನ ಜೊತೆ ಕುಂಡಿಸ್ಕೊಂಡು ಕೂತಿದ್ಲು ಅಂತ ಹೇಳಿದ್ದು ರೀ. ಮಾವಯ್ಯನ ಮುಂದೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ವೇ? ನೀವು ಬರ್ರಿ ಆಮೇಲೆ ಐತೆ, ಹೆಂಗೆ ಮಾತಾಡ್ತಿದ್ದೀರಿ ನೋಡು. ಅಲ್ಲೇ ನನ್ನ ನೆಂಟ್ರೆ, ನಾನು ನೀನು ಬಿಡಕ್ಕಿಲ್ಲ ಅಂದಿದ್ದು ಹಿಂಗೆ ಕೆಲಸ ಮಾಡ್ಕೊಂಡು ಲೇಟ್ ಆಯ್ಕೊಂಡು ನಾನು ನಿದ್ದೆ ಮಾಡಕ್ಕೆ ಬಿಡಕ್ಕಿಲ್ಲ ಅಂತ ಅಷ್ಟೇ ಕಣೆ. ನೀನೇನು ಕಾಪಿ ಮಾಡ್ಕೊಬೇಡ ಮಾವ, ಹಿಂಗೆ ಅತ್ತ ಆಯ್ತು ಕಣೆ. ಅವ ಇನ್ನು ಮದುವೆ ಆಗಿ 30-40 ವರ್ಷದಿಂದ ಎಂಟ್ರ ಜೊತೆ ಎಣಗ್ತಾವನೆ. ಏನು ಮಾವಯ್ಯ, ನಿನಗೂ ಈ ಥರ ಆಗಿರಕ್ಕಿಲ್ವೇ? ಅತ್ತಮ್ಮ ನಿನಗೆ ಎಷ್ಟು ದಿವಸ ನಿದ್ದೆ ಮಾಡಕ್ಕೆ ಬಿಟ್ಟಿಲ್ಲ ಹೇಳು, ನಿನಗೂ ಅನುಭವ ಆಗಿಲ್ವೇ? ಹಾಂ ಅಲ್ಲ, ನನ್ನ ಮಗನೇ ನನ್ನ ಬುಡಕೆ ಬಂದ್ಲಾ? ಲೇ ಸುಮ್ಕಿರ್ಲಾ, ಮದುವೆ ಆಗದೆ ಏನೇನು ಮಕ್ಕಳಾಗೋ ಟೈಮ್ ಬತ್ತು, ಈಗಲೂ ಹಿಂಗೆ ಮಾತಾಡ್ತಿಲ್ಲಲ್ಲ ಸತೀಸ. ನಿನ್ನ ಮರ್ಯಾದೆ ತಕ್ಕಂಡಲ್ದೆ ನನ್ನ ಮರ್ಯಾದೆ ತೆಗೆದಿದ್ದೆ. ಇವ ಸಸಿ ಹೋಗಿ ಒಳಕ್ಕೆ ಹೋಗು, ಇನ್ನು ನನ್ನ ಮಗಂಗೆ ತಲ್ಕಟ್ಟಂಗೆ ಏನೇನು ಮಾತಾಡ್ತಾನು. ಸರಿ ಕಣ್ ಮಾವಯ್ಯ, ನಾನು ಒಳಕೋತೀನಿ. ನೀವು ಇವ್ರ ಹತ್ರ ಮಾತಾಡ್ಕೊಂಡು ನಿಂತೀರ, ಇವ್ರು ಹಿಂಗೆ ಏನೇನಾರ ಮಾತಾಡ್ತಾರೆ, ನಿದ್ದೆ ಇಲ್ದಿರ ನೀವು ಹೋಗ್ರಿ ಒಳಕ್ಕೆ. ನಾನು ಅದೇ ಹೇಳಿದ್ದು, ನಿದ್ದೆ ಇರಲಿಲ್ಲ ತೂ ಕುಡ್ಸ್ಕೊಂಡು ಕೂತಿದ್ದೆ ಅಂತವ. ನೀವೇ ಬಂದು ಏನೇನೋ ಕೇಳ್ಬಿಟ್ಟು ಏನೇನೋ ಅನ್ಬಿಟ್ಟೈತಾ ಇರಲಿಲ್ಲ ನನಗೆ. ಲೋ that ನನ್ನ ಮಗನೇ, ಯಾರ ಎದುರುಗಡೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ? ಎಂಟ್ರು ನಿಲ್ಸ್ಕೊಂಡು ನನ್ನ ಎದುರುಗಡೆ ನೀ ಹಂಗಂತಿ, ಈಗ ನನ್ನ ಮರ್ಯಾದಿನ ನನ್ನ ಎದುರುಗಡೆ ಹಿಂಗಂತಿ, ಸುಮ್ಕಿರ್ಲಾ? ಅಯ್ಯೋ ಇರೋದೇ ಹೇಳಿದ್ದು ಕಣಯ್ಯಪ್ಪ. ಓ ಯಪ್ಪ, ಇವತ್ತೇನು ಆಗದಿ ನನ್ನ ಮಗನಿಗೆ, ನನ್ನ ತಲೆ ತಿಂತಾವನೆ. ಸರಿ ಸರಿ, ಹುಡುಗರ ಮನೆಯವರು ಬರೋಕಿನ ಎಷ್ಟೊತ್ತಾಯ್ತದೆ? ಅಯ್ಯ, ಅವ್ರ ಮನೆಗೂ ನಮ್ಮ ಮನೆಗೂ ಒಂದು ತಾಸಿನ ದಾರಿ, ಈಗ ಅಲ್ಲೇ ಅರ್ಧ ಗಂಟೆ ಆಯ್ತು ಅವ್ನು ಫೋನ್ ಮಾಡಿ. ಆ ಅರ್ಧ ಗಂಟೆಯಿಂದ ಈಚೆಗೆ ಇಷ್ಟ ಆಗುತ್ತೆ ನೋಡು ಒಂಚೂರು ತಿಕ್ಕಡ್ಸೋದಕ್ಕೆ. ಇನ್ನೊಂದು ಅರ್ಧ ಗಂಟೆ ಬತ್ತಂತ ತಗೋ. ಸರಿ ಸರಿ. ರಾಮಪ್ಪ ದುಡ್ಡು ಕೊಡ್ಬೇಕಿತ್ತು, ಬತ್ತೀನಿ ಅಂತ ಹೇಳಿದ, ಬನ್ನೆ. ಓ ಅವ್ನು ಸಿಕ್ದಾಗೆಲ್ಲ ಅದೇ ಹೇಳ್ತಾನೆ, ನೀನು ಕೇಳ್ಕಬ, ಅವ್ನು ಕೊಟ್ಟ ನೀನು ಈಸ್ಕೊಂಡೆ, ಏನು ಮಂತಕ್ ಬತ್ತೀನಿ ನಿನ್ನೆ ಹಂಗಂತ ಹೇಳಿದ್ರೆ ಅವ್ನು ಇದಾಲೆ 30ನೇ ಕಿತ ಹೇಳ್ತಾ ಇರೋದು, ಅವ್ನು ಬರೋಕಿಲ್ಲ, ತಿರ್ಗಿ ಯಾವಾಗಾರ ಸಿಕ್ತಾಗ ಹಿಡ್ಕೋಬೇಕಷ್ಟೇ. ಹಾಳ ಬಸ್ತಿ ಅವ್ನು ಈಸ್ಕೊಂಬಿಟ್ಟು ಹಿಂಗೆ ತಲೆ ತಿಂತಾವನಲ್ಲ, ಹೆಂಗೆ ವಸೂಲಿ ಮಾಡೋದು ಅವ್ನು ತವ? ಅವ್ನ ಮಂತಕನ ಹೋಗ್ಬಿಟ್ಟು ಬರಲ್ಲ, ಅವ್ನ ಹೆಂಡತಿ ಮಗನಾರ ಕೇಳೋರು ಕೊಟ್ಟಾರೇನೋ? ಓ ನೀನೊಳ್ಳೆ ಸರಿ, ಚೀಟಿ ಅವರೇ ದಿವಸ ಅವ್ರ ಮನೆ ಮುಂದೆ ನಿಂತ್ಕೊಂಡು ಜಗಳ ಆಡ್ತಿರ್ತಾರೆ, ಒಬ್ರಿಗೂ ಕೊಡಲ್ಲ. ಅವ್ನ ಹೆಂಡತಿ ನನ್ನೇನು ಕೇಳಿ ಅವನ ಕೇಳ್ಕೊ ಅಂತಾಳೆ, ಈಗ ನೀನು ಹಂಗೆ ಅನ್ಸ್ಕೋಬೇಕಷ್ಟೇ ಅಲ್ಲಿ ಹೋಗಿ. ಓ ಹೆಂಗಾನ ಮಾಡು, ವಸೂಲಿ ಮಾಡಲ್ಲ ಸತೀಸ, ಬೇಕಾದ್ರೆ ಆ ದುಡ್ಡು ನೀನೇ ಮಡಿಕೋ. ಆ ನನ್ನ ಮಗನಿಗೆ ಮಾತ್ರ ಇಷ್ಟೊಂದು ಸುಳ್ಳು ನಾನು ಚಳ್ಳೆ ಅಂತ ತಿನ್ಸೋನು, ಆ ನನ್ನ ಮಗಂಗೆ 1 ರೂಪಾಯಿ ಬಿಡ್ಬೇಡ. ಆ ದುಡ್ಡು ಎಷ್ಟದ ಅಷ್ಟುವೇ ನೀನು ಇಸ್ಕ, ನೀನು ಮಡಿಕೋ, ಅಲ್ಲ ಆ ನನ್ನ ಮಗನ ತಗೊಬಿಡ್ಬೇಡ. ಇದೊಳ್ಳೆ ಸಂದಕದೆ, ಅವನೇನಾದ್ರು ಕೊಡೋನಾಗಿದ್ರೆ ಇಸ್ಕ ಬಾ ಅಂತಿದ್ದೆ, ಈಗ ಅವ್ನು ಕೊಡಲ್ಲ ಅಂತ ಗೊತ್ತು, ಅವ್ನು ಕೊಡಲ್ಲ ನಾನು ಬಿಡಲ್ಲ ಅನ್ನಂಗೆ ತಗ್ಲಾಕ್ ಬಿಟ್ಬಿಡಕ್ಕೆ.
ಇಲ್ಲ ಹೋಗ್ಲಿ, ಆ ಕೆಟ್ಟ ನನ್ನ ಮಗ ಕಿಶೋರ ಸುಮ್ಮನೆ ತಿರುಗ್ತಾನಲ್ಲ, ಈ ವಾರ ಅಂಟಾಕು, ಇವ್ರು ಕೊಡದೇ ಇರೋರು ನಾಲ್ಕು ಜನ ಅವರಲ್ಲ, ಅವ್ರ ಹತ್ರ ವಸೂಲಿ ಮಾಡಿಸು ಅಂತ. ಅಯ್ಯೋ ಯಪ್ಪ, ಸುಮ್ಕಿರು. ಆಮೇಲೆ ನಿನ್ನ ಮಗ ಅಪ್ಪಿ ತಪ್ಪಿ ಆ ನನ್ನ ಮಕ್ಳೇನಾರ ಕೊಟ್ಟರುವೆ ಈ ನನ್ನ ಮಗ ಅದನ್ನ ಮನೆ ಗಂಟೆ ತರಕಿಲ್ಲ, ಬಾರಕ್ಕೆ ತೊಗೊಂಡೋಗಿ ಸೇರಿಸ್ಬಿಡ್ತಾನೆ. ಎಲ್ಲ ಕಳ್ಳನ ಮಕ್ಳು ಹೋಗೋದಾಗೆ. ಸರಿ ಸರಿ ಮಾವು, ಇವಾಗ ಗಂಡಿನ ಮನೆಯವ್ರು ಬರ್ತಾರಲ್ಲ, ಆ ವಿಷಯ ಕೇಳ್ತೀನಿ. ನೀನು ಅವನ್ನ ಮನೆ ಅಳಿಯನಾಗಿ ಮಾಡ್ಕೊಳ್ಳೋಕ್ಕೆ ಕೇಳಬೇಕು ಅಂತಿದ್ಯೋ ಹೆಂಗೆ? ಅದು ನಾನು ನಿಮ್ಮ ಅತ್ತೆ ಕುಟೆ ಮಾತಾಡ್ದೆ ಕಣ್ಲ, ನನಗೆ ಪವಿನ ಬುಟ್ಟಿರಕ್ಕೆ ಹಾಕಿಲ್ಲ, ನಾನು ಇರಗಂಟ ಅವಳಿ ಮನೆಗೆ ಇರಲಿ ಅಂತ ಆಸೆ. ಒಂದು ಮಾತು ಕೇಳಿ ನೋಡೋಣ ಅಂತ. ಏನಂತೀಯೋ? ಏನಂದಿ ಮಾವ? ಇದು ಆಗಕ್ಕಿಲ್ಲ ಅನ್ಸುತ್ತೆ. ನನ್ಗೆ ಗೊತ್ತಿರೋ ಮಟ್ಟ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಯಾಕೆಂದರೆ ಅವರು ಅವನು ಒಬ್ಬಳನ್ನೇ ಬಿಟ್ಟು ಅವ್ನು ಇರೋಕ್ಕಿಲ್ಲ, ಅದಕ್ಕೆ. ಅದೇನಲ್ಲ, ಆ ಅಮ್ಮಂಗೆ ತಿರುಗಿ ಮಕ್ಕಳೇ ಇಲ್ವೇ? ಗಂಡ ಹೋಗೋದ್ನಂತೆ? ತಿರುಗಿ ಮಕ್ಳು ಹಾಕೋದೆ. ಅವಮ್ಮ ಮದುವೆಯಾಗಿ 2 ವರ್ಷಕ್ಕೆ ಇವನು ಹುಟ್ಟ, ಇವನು ಹುಟ್ಟ 2 ವರ್ಷಕ್ಕೆ ಅವಯ್ಯ ಹೋದ. ಇನ್ನೆಲ್ಲಿ ಮಕ್ಕಳಾದವು? ಅವಾಗಿಂದ ಇವನ್ನ ಸಾಯ್ಕೊಂಡು ಅವಮ್ಮ ಜೀವನ ಮಾಡ್ಕೊಂಡವಳೆ. ಇರೋಕ್ಕೊಂದು ಮನೆ ಅದೇ. ಈಗ ಇವನು ಎದ್ಮೈ ಕೋಸಿ ಅನುಕೂಲವಾಗವ್ರೆ ಅಷ್ಟೇ. ಇನ್ನು ಅವ್ರ ಸಂಬಂಧಿಕರ ಕಡೆ ನೋಡ್ಕೊಂಡ್ರೆ ಅವಾಗೋಗಿ ಬೈಯೋನು, ನಮ್ಮ ಕಷ್ಟದಲ್ಲಿ ಯಾರೂ ಇಲ್ಲ, ಇವಾಗ ಬರ್ತಾರೆ ಅಂತವ. ಈ ಥರ ನೆಂಟ್ರಿಷ್ಟ್ರು. ಓ, ಎಲ್ರ ಮನೆ ದೋಸೆನೂ ತೂತೆಯ, ನೆಂಟ್ರಿಷ್ಟ್ರು ನಂಬ್ಕೊಂಡು ವ್ಯವಹಾರ ಮಾಡೋಕೆ ಹಾಕಿಲ್ಲ. ಅಲ್ಲ ಕಣ್ಲ, ನಾನು ಅದೇ ಅಂದ್ಕೊಂಡೆ ಕಣ್ಲ, ಕೇಳೋಣ ಇರ್ತಾನೋ ಹೆಂಗೋ ಅಂತವ. ಬೇಕಿದ್ರೆ ಅವ್ರವ್ವನ್ನ ಹೋಗಿ ಬಂದು ನೋಡ್ಕೊಂಡು ಇತ್ಕೊಳ್ಳಿ, ಇಲ್ಲ ಒಮ್ಮ ಅಷ್ಟು ದೂರ ಇರೋದು ಬೇಡ ಅಂದರೆ ಇಲ್ಲೇ ಬಂದು ಇತ್ಕೊಳ್ಳಂಗಿರ ಇತ್ಕೊಳ್ಳಿ. ಮಾವು ಒಳ್ಳೆ ಮತ್ತೆ ಹೇಳ್ದೆ, ಯಾರಾರ ಬೀಗರು ಬೀಗರು ಮನೇಲೆ ಬಂದಿದ್ದಾರೆ, ಅವಮ್ಮ ಅಂಟಿವರಾದ್ರೂ ಅವತ್ತಿಂದ ಮಗನ ಯಾರ ಮನೆ ಬಕ್ಲಿಗೂ ಬಿಡ್ದಂಗೆ ಸಾಕಿರೋಳು, ಇವತ್ತು ಅತ್ತೆ ಮನೆ ಗಳಿ ಆಗೋದಕ್ಕೆ ಬಂದಿದ್ದಾರೆ, ನೀನೇನು ಗಾಗನಾಗ ಮಾತಾಡಿ? ಓ, ಏನು ಮಾಡಲು ಹೋಗತ್ತೆ, ತಲೆ ಕೆಟ್ಟೋಗದೆ. ನನಗೆ ನನ್ನ ಮಗಳನ್ನ ಬಿಟ್ಟಿರೋಕೆ ಹಾಕಿಲ್ಲ. ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ನಾನು ಈ ಸ್ಥಿತಿಗೆ ಬರೋಕ್ಕೆ ಅವಳು ಹುಟ್ಟಿದ ಮೇಲೆ ಕಾರಣ. ಹಂಗಾಗಿ ಅವಳನ್ನ ಬಿಟ್ಟಿರ್ಬೇಕು ಅಂದ್ರೆ ಹಾಕಿಲ್ಲ ಕಣ್ಲ. ಅದಕ್ಕೆ ನಾನು ಇರೋ ಗಂಟ ಅವಳು ಇಲ್ಲೇ ಇದ್ಕೊಳ್ಳಿ ಅನ್ನೋ ಆಸೆಗೆ ಏನೋ ಮಾತಾಡ್ಬಿಟ್ಟೆ. ಸರಿ ಸರಿ, ನನಗೇನೋ ಇದು 100ಕ್ಕೆ 90% ಅವನು ಒಪ್ಪಲ್ಲ, ಇನ್ನು ಅದಕ್ಕೆ ಮೇಲೆ ದೇವ್ರಿಚ್ಛೆ. ಅಮ್ಮ ಬನ್ನಿ ಬನ್ನಿ. ಮುರಳಿ ಬಾ. ಮವಯ್ಯ, ಮುರಳಿ ಅವ್ರ ತಾಯಿ. ನಮಸ್ಕಾರ ನಮ್ಮ, ಬನ್ನಿ ಬನ್ನಿ, ಕುತ್ಕೊಳ್ಳಿ. ಬಾರಪ್ಪ ಕುತ್ಕೊಳ್ಳಿ. ಎಲ್ಲಿ ಯಾರು ಬರಲಿಲ್ವೇ? ಇಲ್ಲ ಅಣ್ಣಾರೆ, ಯಾರು ಬರಲಿಲ್ಲ, ನಾವಿಬ್ಬರೇ ಬಂದಿದ್ದು. ಅದು ಮಾವ, ಯಾರು ಬರೋದು ಬೇಡ ಈಗಲೇ, ಎಲ್ಲ ಒಂದು ಹಂತಕ್ಕೆ ಬಂದ್ಮೇಲೆ ಬರಲಿ ಅಂತ ನಾನೇ ಅಂದೆ. ಅಲ್ಲಲ್ಲಲ್ಲ ಮುರಳಿ, ಅದೇ ಹೋಗಿಲ್ಲ ಮಾವನ್ನ ಮದುವೆ ಮುಂಚೆನೆ ಮಾವನ್ ಮಾಡ್ಕೊಬಿಟ್ಟೆ. ಅದು ನಿನ್ನ ತಂಗಿ ಯಾವಾಗ ಇಷ್ಟ ಆದ್ಲು ಆವಾಗಲೇ ಮಾವನ್ ಮಾಡ್ಕೊಬಿಟ್ಟೆ. ಹಾಂ ಹಾಂ, ಇರಲಿ ಇರಲಿ, ಒಳ್ಳೇದು. ತಾಯಿ, ಏನು ತಗೋತೀರಿ ಕುಡಿಯೋಕ್ಕೆ? ಜ್ಯೂಸೋ ಕಾಫಿನೋ? ಅಣ್ಣಾರೇ, ಏನು ಬೇಡ ಅನ್ನಿ, ಮನೇಲೇ ನಾಷ್ಟ ಕಾಪಿ ಎಲ್ಲ ಮುಗಿಸ್ಕೊಂಡು ಬಂದು, ಒಂದು ತಾಸಿನ ದಾರಿಯಿಂದ ಇನ್ನೇನು ಹಾಗೆ ಆಡ್ಕೊಂಡಂಗೆ ಹೋಗ್ಬಿಡ್ತದೆ ಅಂತ ಎಲ್ಲ ಮುಗಿಸ್ಕೊಂಡೇ ಬಂದು. ಓ, ಇದೇ ನಮ್ಮ ಹಿಂಗೆ ಮಾಡಿಬಿಟ್ರೆ ನಿಮ್ಮ ಬೀಗ್ರನ್ನೇನು ಸಾಮಾನ್ಯದವ್ರು ಅಂದ್ಕೊಂಡ್ರೆ, ಜಮೀನ್ದಾರು ಮನೆಗೆ ಬರುವಾಗ ನೀವು ನಿಮ್ಮನೇಲಿ ಊಟ ಮಾಡ್ಕೊಂಡ್ಬಿಟ್ರೆ? ಸತೀಶಣ್ಣ ಸುಮ್ಕಿರೋ. ಓ ನೋಡಪ್ಪ, ಈಗಲೇ ಮಾವಂಗೆ ಸಪೋಟ. ಲೋ ಸತೀಶ ಸುಮ್ಕಿರೋ, ಸಪೋಟ ಮಾವಿನಕಾಯಿ ಎಲ್ಲ ಅದೇ. ಹೋಗು, ಪೈದ್ ರೆಡಿ ಐತೆ ನೋಡು. ಓ, ಯಾರಲ್ಲಿ ಏನ್ರೇ ಕರ್ಕಬಾ ಪವಿನಾ.
ಏನ್ಲ ಸತೀಶ ನಿನ್ ತಮಾಷೆ ಬಂದೋರ ಎದುರುಗಡೆ ಸುಮ್ಮನೆ ನಿಂತ್ಕೊಳ್ಳ. ಮಾವ, ಸತೀಶ್ ಅಣ್ಣನ ಮಕ್ಕ ನೋಡ್ತೀರೆ ನಿದ್ದೆ ಆಗಿಲ್ಲ ಅನ್ಸ್ತದೆ, ಅದಕ್ಕೆ ಹೆಂಗೆಂಗೋ ಮಾತಾಡ್ತಾವನೆ. ಹೂ ಕಣ್ಲ ಮುರಳಿ, ನಿಂಗೆ ಹೆಂಗ್ಲ ಗೊತ್ತಾಯ್ತು ನಂಗೆ ನಿದ್ದೆ ಆಗಿಲ್ಲ ಅಂತವಾ? ಅದೇನಾಯ್ತು ಅಂದ್ರೆ? ಸತೀಶ ಸುಮ್ಮನೆ ನಿಂತ್ಕೋ, ತಿರ್ಗೇನಾರ ಮಾತ್ಗೀತ ಆಡಿ ಹಂಗೆಯಾ, ಸುಮ್ಮನೆ ನಿಂತ್ಕೊಳ್ಳೋ. <laughs> ಮಾವ, ಸತೀಶ್ ಅಣ್ಣ ಏನು ಹೇಳಕ್ ಬರ್ತಾವನೆ? ಓ ಏನೂ ಇಲ್ಲ ಕಣಪ್ಪ, ಸುಮ್ಕಿರು, ಅವನು ಹಂಗೆ ಏನನ್ನು ಮಾತಾಡ್ತಾವನೆ ಇವತ್ತ. ಅದೆಲ್ಲ ಸರಿ ಕಣ ಮುರಳಿ, ಇದ್ಯಾಕ್ಲಾ ಅಷ್ಟೊತ್ತಿಂದ ಕತ್ ಪೋಗಿಸ್ಕೊಂಡೆ ಮಾತಾಡ್ತಿದ್ದಿ? ನಿನ್ಗೆ ನಿಮ್ಮ ಮನೆ ಹೊಸ್ತಾ, ನಮ್ಮ ಮಾವ ಹೊಸ್ತಾ, ಇಲ್ಲ ನಾನು ಹೊಸ್ದಾ? ಏನೇ ಆದ್ರೂ ಇದಕ್ಕೆ ಮುಂಚೆ ಎಷ್ಟೊತ್ತಿನಾರ ಬಂದಿರ್ಲಿ ಕಣಪ್ಪ. ಈ ಮದುವೆ ಗಂಡು ಅಂತ ಅನ್ಕೊಂಡು ಬಂದಾಗ ಮಾವನ ಮನೆ ಸ್ವಲ್ಪ ಸಂಕೋಚ ಇದ್ದಿದ್ದೆ ಕಣಪ್ಪ. ನೀ ಸ್ನೇಹಿತಾಗಿ ಬರೋದು ಬೇರೆ, ಹೀಗಿಂದ ಬೇರೆ ಅಲ್ವೇ? ಅಂದಂಗೆ ಯಜಮಾನ್ರು ಹೋಗಿ ಎಷ್ಟು ವರ್ಷ ಆಯ್ತಮ್ಮ? ಅಯ್ಯೋ ಅಣ್ಣಾರೆ, ಅದನ್ನ ಯಾಕೆ ಕೇಳಿರಿ? ನಾನು ಒಳ್ಳೆ ಸ್ಥಿತಿವಂತರ ಮನೆಯಿಂದ ಬಂದ ಹೆಣ್ಮಗಳಯ್ಯ. ನಮ್ಮ ಯಜಮಾನ್ರು ಆ ಊರಿನಾಗೆ ಹೆಸರುವಾಸಿ. ಮದುವೆ ಮಾಡಿಕೊಟ್ರು ಚಿಕ್ಕ ವಯಸ್ಸಿನಾಗೆ. ನಾನು ಮದುವೆ ಆಗಿ ಬಂದು 2 ವರ್ಷ ಗಂಡನ ಮನೆ ಸಂಸಾರ ಮಾಡ್ದೇನೆ. ಅಲ್ಲಿ ಗಂಟ ಮಕ್ಕಳಾಗಿರಲಿಲ್ಲ. ಏನೋ ಇತ್ತು ಅಂತಿದ್ದಾಗ ಈ ನನ್ನ ಮಗ ಹುಟ್ಟ. ಎಲ್ಲ ಚಂದ ಕದೆ ಬಿಡು ಅನ್ನೋತ್ತಿಗೆ ಇವನೊಂದು 2 ವರ್ಷ ತುಂಬ್ತಿದ್ದಂಗೆ ಯಜಮಾನ್ರು ಕೆಲ್ಸಕ್ಕೆ ತಕ್ಕೋಗಿತ್ತವೆ, ಆಯ ತಪ್ಪಿದ್ದು ಹೋಗ್ಬಿಟ್ರು. ಆಮೇಲೆ ಇದ್ದಿದ್ದ ಸಂಬಂಧದವರೆಲ್ಲ ಅವ್ರವ್ರಾಗೆ ಕಲ್ಚ್ಕೊಂಡ್ರು. ಇನ್ನು ನನ್ನ ಕೈಗೆ ಈ ಕೂಸು ಕೊಟ್ಟೋದ್ರಲ್ಲ, ಇದನ್ನು ಜೋಪಾನ ಮಾಡ್ಕೊಂಡು ನಾನು ಜೀವನ ಸಾಗಿಸೋತ್ತಿಗೆ ಸಾಕಾಗೋಯ್ತು ಅಂದ್ರಿ. ಈಗ ಇವನೇ ನನಗೆಲ್ಲ. ಹಾಂ, ಯಜಮಾನ್ರ ಕಡೆ ಆಸ್ತಿ ಗೀಸ್ತಿ ಏನು ಬಿಟ್ಟಿಲ್ವೋ ಅಣ್ಣಾರೇ? ಯಜಮಾನ್ರ ಕಡೆ ಆಸ್ತಿ ಅಂದರೆ ಒಂದು 4 ಎಕರೆ ಜಮೀನಿತ್ತು ನೀವು ಊರಿನಾಗೆ. ನಾವು ಈಗಿರೋ ಟೌನ್ನಾಗೆ ಇದ್ದು. ಅವಾಗಿದು ಊರೇನೆ ಹಂಗೆ ಏನು ಹೇಳ್ಕೊಳಂಗಿರ್ಲಿಲ್ಲ. ಆದರೆ ಊರಿನ ಜಮೀನ ನಮ್ಮ ಬಾವ ಮೈದ್ನ ಅಂತ ಮಾಡ್ಕೊಂಡಿದ್ರು ನಮ್ಮ ಯಜಮಾನ್ರಿದ್ದಾಗ. ಕಾಳು ಕಡ್ಡಿ ಅಂತಲೂ ತಂದ್ಕೊಡೋರು. ಇವ್ರು ಹೋದ್ಮೇಕೆ ನಿಂದು ಯಾವುದು ಅಂದ್ಬಿಟ್ರು ಏನಾರ ಕೇಳಕ್ಕೆ ಹೋದರೆ. ನಾನುವೇ ಹಂಗೋ ಹಿಂಗೋ ಓಡಾಡೋಣ ಅಂತವ ನೋಡಿದೆ. ಆದರೆ ಏನು ಮಾಡಿರಿ, ಹೆಣ್ಣೆಂಗ್ಸು ಚಿಕ್ಕ ಮಗ ಕಟ್ಕೊಂಡು ಆಗಲಿಲ್ಲ. ಹಂಗೋ ಹಿಂಗೋ ಅವ್ರ ಇವ್ರನ್ನ ಕೈ ಕಾಲು ಹಿಡಿದು ಮಾಡ್ಸೋಣ ಅಂದರೆ ಎಲ್ಲರೂ ಅವ್ರ ಜೊತೆಗೆ ನಿನ್ಗೆ ಆಗಕ್ಕಾಯ್ತದೇನಮ್ಮ ಎಣಗಕ್ಕೆ, ಹೋಗಮ್ಮ ಹೆಂಗೋ ಮಗ ಸಾಯ್ಕೊಂಡಿರೋಗು ಅಂತ ಬರೋ ಕಾಲಕ್ಕೆ ಬರ್ತದೆ ಅಂತೇಳಿ ಕಳಿಸ್ಬಿಟ್ರು. ನಾನುವೇ ಇನ್ನೇನು ಮಾಡಿರಿ, ಈ ಮಗ್ಗಿನ ಓದ್ಸ್ಕೊಂಡು ಬೆಳೆಸ್ಕೊಂಡು ಅತ್ತೆ ತಲೆನೇ ಹಾಕ್ಲಿಲ್ಲ, ಸುಮ್ಕಾಗಿ ಹೋಗಿದೆ. ಈಗ ಬರ್ತಾರೆ ಎಲ್ಲರೂ, ಸಂದಾಕ್ ಬೆಳೆಸಿದಿ ಮಗನ, ಈಗ ಹೆಂಗಿದ್ದಿ ಏನು ಎತ್ತ ಅಂತ ಈಗ ಬರ್ತಾರೆ. ಹೂ ಕಣೇಳವ, ಎಲ್ಲರ ಮನೆಯಲ್ಲೂ ಇದೇ ಬಾಳೆ ಆಗೋದು. ಕೆಳಗೆ ಬಿದ್ದಾಗ ಯಾರೂ ಇಲ್ಲ, ಮೇಲೆದ್ದಾಗ ಎಲ್ಲರೂ ಅವರೇ. ಅರೆ ನನ್ನ ಮಗ ಅವ್ರು ಯಾರು ಬಂದರು ಕ್ಯಾರೆ ಅನ್ನಲ್ಲ. ಹ್ಞೂ ಮಾವ, ನಾವು ಕಷ್ಟದಲ್ಲಿದ್ದಾಗ ನಮ್ಮಮ್ಮ ಒಬ್ಬಳೇ ಬಂಗತ್ತಿದ್ದಾಗ ಮನೆ ಬಾಗ್ಲಿಗೋರು ನಮ್ಮನ್ನು ಮಾತಾಡ್ತಿರ್ಲಿಲ್ಲ. ಈಗ ಎಲ್ಲ ಅನುಕೂಲವಾಗಿರೋದಕ್ಕೆ ಬರ್ತೀವಿ ನೋಡ್ತೀವಿ ಅಂತಾರೆ. ಅಂಥ ಸಂಬಂಧ ಯಾಕೆ? ನಾನು ಅದಕ್ಕೆ ಯಾರು ಬಂದರೂ ಮಕ್ಕ ಕೊಟ್ಟು ಮಾತಾಡೋಕ್ಕಿಲ್ಲ. ಹಂಗೂ ಕೆಲವರು ಕೇಳಬಿಟ್ಟಿದ್ದೀನಿ ಯಾಕೆ ಬರ್ತೀರಿ ಅಂತವ. ನನಗೆ ಸರಿ ಇದ್ದರೆ ಸರಿ ಮಾರಿ ಮಾವ, ಇಲ್ಲಾಂದರೆ ಆಗಕ್ಕಿಲ್ಲ. ಈ ಕಷ್ಟ ಸುಖಕ್ಕಾಗದೇ ಇರೋರು ಸುಖದಲ್ಲಿ ಯಾಕೆ ಬರಬೇಕು ಅಂತೀನಿ.
ಹ್ಞೂ ಕಣಪ್ಪ, ದಿಟ ನೀನು ಹೇಳೋದುವೆ. ಯಾಕೆಂದರೆ ಕಷ್ಟ ಬಿದ್ದಾಗ ಗೊತ್ತಾಯ್ತದೆ ಕಷ್ಟದ ಬೆಲೆ. ಆ ಹೊತ್ನಾಗ ಯಾರು ಕೈ ಹಿಡಿದಿರೋ ಹೋದರೆ ಅಂಥವ್ರು ಯಾಕೆ ಬೇಕು ಅಂತ ಅನ್ಸೋದು ಸಹಜ. ನೀನು ಹೇಳೋದು ದಿಟಾನು. ಹ್ಞೂ, ಹೋಗ್ಲಿ ಬಿಡತ್ತಾಗೆ. ಈಗ ನಿಮ್ಮ ಕಾಲ್ ಮೇಲೆ ನೀವು ನಿಂತಿದ್ದೀರಿ, ಇನ್ಯಾರ್ದು ಎಂತಕ್ಕೆ? ಮನೆ ಬಾಗ್ಲಿಗೆ ಎಂಥ ಶತ್ರುವೇ ಬಂದರೂ ಒಂದು ಗ್ಲಾಸ್ ನೀರು ಕೊಡಬೇಕು, ಅದೊಂದು ಕೆಲಸ ಮಾಡ್ಕೊಳ್ಳಿ ಅಷ್ಟೆ. ಅಣ್ಣಾರೇ, ನೀವು ಮೂಲ ತಾಯಿ? ಮೂಲ ಅಂದರೆ ನಮ್ಮ ತಾತನ ಅವ್ರ ಅಪ್ಪ ಯಾವುದೋ ಊರಿಂದ ವ್ಯವಸಾಯ ಮಾಡ್ಕೊಂಡು ಹಿಂಗೆ ದಾರಿ ಹರ್ಸ್ಕೊಂಡು ಇಲ್ಲಿ ಬಂದು ಉಳ್ಕೊಂಡಿದ್ದಂತೆ. ಆಗ ಇದೆಲ್ಲ ಕಾಡು. ಹಿಂಗೆ ನಮ್ಮಂತಂದವರು ಇನ್ನೊಂದೆರಡು ಮಂತಂದವ್ರು ಬಂದು ಇಲ್ಲಿ ಸೇರ್ಕೊಂಡು ಇಲ್ಲಿಂದೆಲ್ಲ ಹಸು ಮಾಡಿಕೊಂಡು ಊರು ಕೇರಿ ಅಂತ ಮಾಡಿಕೊಂಡ್ರು. ಅದಾದ್ಮೇಲೆ ಹಿಂಗೆ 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 ವಂಶಾಭಿವೃದ್ಧಿ ಬೆಳ್ಕೊಂಡು ಹೋದೋ. ಈಗ ನಾವೇ ಯಾವಾಗ ಬಂದು ಇದೆಲ್ಲ ಇದಾಗಿದ್ದಕ್ಕೆ ಜಮೀನ್ದಾರಕ್ಕೆ ನಮ್ಮನೆ ಪಟ್ಟಕ್ಕೆ ಬಂತು. ಈಗ ಅಲ್ಲೇ ನಾಲ್ಕನೇ ತಲೆ ನಮ್ಮದು, ನಾವೇ ಜಮೀನ್ದಾರಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದಂಗೆ ಸತೀಶನ ಬಗ್ಗೆ ಮುರಳಿ ಹೇಳೋನೆ, ನಿಮಗೆ ಮಕ್ಕಳೆಷ್ಟು?